ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕನ್ನಡ ಯೂಟ್ಯೂಬ್ ಪ್ರಪಂಚದಲ್ಲಿ ಬಹುಚರ್ಚಿತ ವ್ಯಕ್ತಿ ಸಮೀರ್ MD ಅವರ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋಣ. ಧೈರ್ಯಶಾಲಿ ವರದಿಗಾರಿಕೆ ಮತ್ತು ವಿವಾದಿತ ವಿಷಯಗಳನ್ನು ಒಳಗೊಂಡ ವಿಡಿಯೋಗಳಿಂದ ಸಮೀರ್ MD ಪ್ರಸಿದ್ಧಿ ಪಡೆದಿದ್ದಾರೆ. ಹೆಸರು ಸಮೀರ್ MD. ಜನ್ಮಸ್ಥಳ ಕರ್ನಾಟಕ. ವೃತ್ತಿ ಯೂಟ್ಯೂಬರ್, ತನಿಖಾ ಪತ್ರಕರ್ತ. ಯೂಟ್ಯೂಬ್ ಚಾನೆಲ್ ಹೆಸರು ಭೂತ. ಭಾಷೆ ಕನ್ನಡ. ಪ್ರಸಿದ್ಧತೆ ಸಂವೇದನಶೀಲ ಪ್ರಕರಣಗಳ ಕುರಿತಾದ ತನಿಖಾ ವರದಿಗಳು. ಸಮೀರ್ MD ತಮ್ಮ ಯೂಟ್ಯೂಬ್ ಚಾನೆಲ್ ಧೂತ ಮೂಲಕ ಹಲವಾರು ಅಪರೂಪದ ಹಾಗೂ ಕುತೂಹಲಕಾರಿ ಪ್ರಕರಣಗಳ ಬಗ್ಗೆ ತನಿಖಾತ್ಮಕ ವರದಿಗಳನ್ನು ಮಾಡುತ್ತಿದ್ದಾರೆ. ಅವರ ಧೈರ್ಯಶಾಲಿ ವರದಿಗಾರಿಕೆ ಜನಪ್ರಿಯತೆಗೇರಲು ಕಾರಣವಾಗಿದೆ. ಫೇಮಸ್ ಕೇಸಸ್: ಧರ್ಮಸ್ಥಳ ಸೌಜನ್ಯ ಪ್ರಕರಣ, ಸಮಾಜದಲ್ಲಿ ಅಡಗಿರುವ ಸತ್ಯಾಸತ್ಯತೆಗಳನ್ನು ಬಹಿರಂಗಪಡಿಸುವ ವಿಡಿಯೋಗಳು, ಸಾಮಾಜಿಕ ನ್ಯಾಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ. ಕಾಂಟ್ರೋವರ್ಸೀಸ್: ಇತ್ತೀಚೆಗೆ ಧರ್ಮಸ್ಥಳ ಸೌಜನ್ಯ ಪ್ರಕರಣದ ಕುರಿತಾದ ಅವರ ವಿಡಿಯೋ ವಿವಾದಕ್ಕೆ ಗ್ರಾಸವಾಗಿದೆ. ಕೆಲವೊಬ್ಬರು ಸಮೀರ್ MD ಮೇಲೆ ಮೂವತ್ತೈದು ಲಕ್ಷ ರೂಪಾಯಿ ಲಂಚ ಆರೋಪಗಳನ್ನು ಮಾಡಿದ್ದಾರೆ. ಆದರೆ ಅವರು ಈ ಎಲ್ಲಾ ಆರೋಪಗಳನ್ನು ನಿರಾಕರಿಸಿದ್ದಾರೆ. ಕನ್ಕ್ಲೂಷನ್: ಸಮೀರ್ MD ತಮ್ಮ ಧೈರ್ಯಶಾಲಿ ವರದಿಗಳ ಮೂಲಕ ಕನ್ನಡ ಡಿಜಿಟಲ್ ಮಾಧ್ಯಮದಲ್ಲಿ ಗಮನ ಸೆಳೆದಿದ್ದಾರೆ. ಅವರ ಪ್ರಯತ್ನಗಳು ಯುವಜನತೆಯನ್ನು ಪ್ರಭಾವಿತಗೊಳಿಸುತ್ತಿದ್ದು, ಜನರು ಸತ್ಯಾಸತ್ಯತೆಗಳ ಬಗ್ಗೆ ಅರಿವಾಗುವಂತೆ ಮಾಡುತ್ತಿದ್ದಾರೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್.